ಕೂಡ್ಲಿಗಿ ಪಟ್ಟಣದ ಚಂದ್ರಶೇಖರ್ ಆಜಾದ್ ರಂಗಮಂದಿರದಲ್ಲಿ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಫಲಾನುಭವಿಗಳ ಯೋಜನೆಗಳ ಸಮಾವೇಶವನ್ನು ಕೂಡ್ಲಿಗಿಯಲ್ಲಿ ಹಮ್ಮಿಕೊಂಡಿದ್ದು, ಶಾಸಕರಾದ ಎನ್ಟಿ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ತಾಲೂಕಾ ಪಂಚಾಯಿತಿ ಹಾಗೂ ತಾಲೂಕಾ ಆಡಳಿತ ಕೂಡ್ಲಿಗಿ ನಡೆಸಿದಂತಹ ಕಾರ್ಯಕ್ರಮದಲ್ಲಿ ನೂರಾರು ಮಹಿಳೆಯರು, ನೂರಾರು ಪುರುಷರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪಂಚ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿಗೆ ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಣೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರು ಹಂಪಿ ಉತ್ಸವ ಕಾರ್ಯಕ್ರಮಕ್ಕೆ ಹೋಗುವ ಸಂದರ್ಭದಲ್ಲಿ ಕೂಡ್ಲಿಗಿಯಲ್ಲಿ ಹಮ್ಮಿಕೊಂಡಿದ್ದ ಪಂಚ ಗ್ಯಾರಂಟಿ ಯೋಜನೆಗಳ ಕಾರ್ಯಕ್ರಮಕ್ಕೆ ಭಾಗವಹಿಸಿ ರಾಜ್ಯದ ಎಲ್ಲ ಬಡ ಕುಟುಂಬಗಳಿಗೂ ಮಧ್ಯಮ ಕುಟುಂಬಗಳಿಗೂ ಸಹಾಯ ಹಸ್ತದಲ್ಲಿ ಪಂಚ ಗ್ಯಾರಂಟಿಗಳನ್ನು ನುಡಿದಂತೆ ನಡೆದಂತಹ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಡವರ ಆರ್ಥಿಕತೆಯ ಸಹಕಾರಕ್ಕೆ ಸದಾ ಸಿದ್ಧರಾಗಿರುತ್ತದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯ ನಂತರ ಈ ಗ್ಯಾರಂಟಿಗಳು ತೆಗೆಯುತ್ತಾರೆ, ಲೋಕಸಭಾ ಚುನಾವಣೆಗೆ ಮಾತ್ರ ಕೊಡುತ್ತಾರೆ ಎಂಬ ಸುಳ್ಳು ಮಾತುಗಳನ್ನು ಹಬ್ಬಿಸುತ್ತಾರೆ. ಅಂತಹ ಮಾತುಗಳಿಗೆ ಕೂಡ್ಲಿಗಿ ತಾಲೂಕಿನ ಜನರು ಕಿವಿ ಕೊಡಬೇಡಿರಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಮಾತಿನಂತೆ ಸಂಪೂರ್ಣವಾಗಿ 5 ವರ್ಷಗಳು ನಾವು ಕೊಟ್ಟಂತಹ ಗ್ಯಾರಂಟಿ ಯೋಜನೆಗಳು ನಮ್ಮ ಅವಧಿ ಇರುವವರೆಗೂ ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಎನ್ಟಿ ಶ್ರೀನಿವಾಸ್, ರವಿಕುಮಾರ್, ಕಾರ್ಯನಿರ್ವಹಣಾಧಿಕಾರಿಗಳು, ಜೆಸ್ಕಾಂ ಇಲಾಖೆಯ ಅಧಿಕಾರಿಗಳಾದ ಪ್ರಕಾಶ್ ಪತೇನೂರ್, ಕೆಎಸ್ಆರ್ಟಿಸಿ ಅಧಿಕಾರಿಗಳಾದ ಮರಿಲಿಂಗಪ್ಪ ಸೇರಿದಂತೆ ಇನ್ನು ಅನೇಕ ಇಲಾಖೆಯ ಅಧಿಕಾರಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, Kudligi.
ಹಿರಿಯ ನುರಿತ ರಾಜಕಾರಣಿಗಳು ನಮ್ಮ ಸುಮ್ಮನೆ ಮುಖ ನೋಡಿ ನಾನು ಹೇಳಿಲ್ಲ, ಮುಖ ನಾವು ಹೋಗೋಣ ಅಂತ ಹೇಳಿದ್ರು. ಇಂಥ ಒಂದು ಅನುಭವಿ ಹಿರಿಯ ರಾಜಕಾರಣಿಗಳಿಗೆ ನಿಜವಾಗ್ಲೂ ನಾವು ಕೂಡ್ಲಿಗಿ ತಾಲೂಕಿನ ಪರವಾಗಿ ಸರ್ ತುಂಬ ಧನ್ಯವಾದಗಳು ಸರ್. ಅದು ಎಂಥ ಸೌಭಾಗ್ಯ, ಆ ಏನು ಗ್ಯಾರಂಟಿ ಕಾರ್ಡಿಂದ ಇವತ್ತು ಆ ಒಂದು ಬಡ ಜನರಿಗೆ ಉಪಯೋಗ ಆಗಲಿ ಅಂತ ಕರೆದ ಕೈ ಇವತ್ತು ನಿಮ್ಗೆ ಆಶೀರ್ವಾದ ಮಾಡಕ್ಕೆ ಬಂದಿದ್ದಾರೆ ಅಂತಂದ್ರೆ ಅದು ನಮ್ಮ ಕೂಡ್ಲಿಗಿ ತಾಲೂಕಿಗೆ ಅಂದ್ರೆ ನಿಜವಾಗ್ಲೂ ನಾವೆಲ್ಲರೂ ಪುಣ್ಯ ಮಾಡಿದ್ವಿ ಸರ್.
ಹೇಳಿದರೆ ಆಗುವುದಿಲ್ಲ, ಅದು ಸರ್ಕಾರದ ಒಂದು ಯೋಜನೆಗಳ ಭಾಗ ಆಗಬೇಕು ಅಂತ ಹೇಳಿ ಯೋಚನೆ ಮಾಡಿ ಈ 5 ಗ್ಯಾರಂಟಿಗಳನ್ನು ನಾವು ಘೋಷಣೆ ಮಾಡುವ. ಜನ ವಿಶ್ವಾಸಕ್ಕೆ ಬರಲೇ ಇಲ್ಲ. ನಾವು ಅನೇಕ ಸಂದರ್ಭದಲ್ಲಿ ನಾನು ಕೂಡ ನೋಡ್ತಾ ಇದ್ದೇನೆ, ಏನೋ ಚುನಾವಣೆಗೆ ಬರ್ತಾರೆ, ಇವರು ಒಂದು ಹೇಳ್ಕೊಳ್ತಾರೆ, ಹೋಗ್ತಾರೆ, ಏನು ಇವರಿಂದ ಇದನ್ನ ಅನುಷ್ಠಾನ ಮಾಡೋದಕ್ಕೆ ಕಷ್ಟ ಆಗ್ಬೋದೇನೋ ಅಂತೇಳಿ ಜನ ಸ್ವಲ್ಪ ಅನುಮಾನ ಪಡ್ತಾ ಇದ್ದಾರೆ. ನಾವು ಆ ಗ್ಯಾರಂಟಿ ಕಾರ್ಡ್ಗಳನ್ನು ನಿಮಗೆಲ್ಲ ಕೊಡುವಾಗ ಅನೇಕ ಜನ ಅದರ ಬಗ್ಗೆ ಅಷ್ಟೊಂದು ವಿಶ್ವಾಸ ಬರಲಿಲ್ಲ. ಚುನಾವಣೆ ಆದ ಮೇಲೆ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ 136 ಸೀಟ್ಗಳನ್ನು ಕೊಡೋದ್ರ ಮೂಲಕ ಕರ್ನಾಟಕದ ಜನ ಆಶೀರ್ವಾದ ಮಾಡಿದರು ಕಾಂಗ್ರೆಸ್ ಪಕ್ಷಕ್ಕೆ. ತಾವೆಲ್ಲ ಶ್ರೀನಿವಾಸ್ ಅವರಿಗೆ ಆಶೀರ್ವಾದ ಮಾಡಿದರು.
ಅದು ಆದಮೇಲೆ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ಮೇಲೆ ಮೊದಲನೇ ಸಂಪುಟದಲ್ಲಿ ನಾವು ತೀರ್ಮಾನವನ್ನು ತೆಗೆದುಕೊಂಡು ಆ ತೀರ್ಮಾನ ನಾವೇನು ಮಾತು ಕೊಟ್ಟಿದ್ದೋ ಜನರಿಗೆ, ಆ ಮಾತಿನಂತೆ 5 ಗ್ಯಾರಂಟಿಗಳನ್ನು ನಾವು ಅನುಷ್ಠಾನ ಮಾಡ್ತೇವೆ. ನಾವು ಹಣದ ಯೋಚನೆ ಮಾಡಲಿಲ್ಲ. ಹಣ ಖರ್ಚಾಗುತ್ತೆ, ಜನರಿಗೆ ಇಷ್ಟೊಂದು ದುಡ್ಡು ಕೊಡಬೇಕಾಗ್ತದೆ ಅಂತೇಳಿ ನಾವು ಹಣದ ಯೋಚನೆ ಮಾಡಲಿಲ್ಲ. ಆದರೆ ನಾವು ಕೊಟ್ಟಂತ ಮಾತು, ಆ ಜನಸಮುದಾಯಕ್ಕೆ ಕೊಟ್ಟಂತ ಮಾತು ಉಳಿಸ್ಕೋಬೇಕು ಅಂತೇಳಿ ಮೊದಲನೇ ಸಂಪುಟದಲ್ಲೇ ಆದೇಶಗಳನ್ನು ಹೊರಡಿಸಿದ್ದೇವೆ. ಇವತ್ತು ಇಡೀ ರಾಜ್ಯದಲ್ಲಿ ಜನ ಬಹಳ ಸಂತೋಷ. ಹಿಂದೆ 5 ಕೆಜಿ ಕೊಡ್ತಾ ಇದ್ದು ಅಕ್ಕಿ, ಸಿದ್ದರಾಮಯ್ಯನವರು ಕೊನೆ ಕೊನೆಗೆ 7 ಕೆಜಿ ಕೊಡೋದಕ್ಕೆ ಪ್ರಾರಂಭ ಮಾಡಿದರು. ಆದರೆ ನಮ್ಮ ಸರ್ಕಾರ ಹೋದ್ಮೇಲೆ ಬಂದಂಥ ಸರ್ಕಾರಗಳು ಅದನ್ನು ಮತ್ತೆ 5 ಕೆಜಿಗೆ ವಾಪಸ್ ಬಂದರು. ಈ ಬಾರಿ ನಾವೇನು ಯೋಚನೆ ಮಾಡುದು ಅಂತ ಹೇಳಿದ್ರೆ, ಆ ಬಡ ಜನರಿಗೆ, ಹಸಿವಿನಿಂದ ನರಳುತ್ತಾ ಇರೋರಿಗೆ ಹಸಿವನ್ನ ನೀಗಿಸಬೇಕು ಅಂತ ಹೇಳಿ ನಾವು 10 ಕೆಜಿ ಕೊಡ್ತೇವೆ ಅಂತ ಹೇಳಿ, 10 ಕೆಜಿ ಕೊಡ್ತೇವೆ ಅಕ್ಕಿ ಅಂತ ಹೇಳಿ ನಾವು ಪ್ರಾರಂಭ ಮಾಡುವಾಗ ನಮಗೆ ಕೇಂದ್ರ ಸರ್ಕಾರ ಇನ್ನೂ 5 ಕೆಜಿ ಜೊತೆಗೆ ಇನ್ನು 5 ಕೆಜಿ ಕೊಡಬೇಕು, ನಾವು ಕೊಡ್ತೇವೆ, ಹಣ ಕೊಡ್ತೇವೆ ನಿಮಗೆ ಅಂತ ಹೇಳಿದ್ರು. ಆದರೆ ಮೊದಲು ಕೊಡ್ತೇವೆ ಅಂತ ಹೇಳಿದಂಥವ್ರು ಆ ನಂತರ ಕೊಡೋಕ್ಕಾಗೋದಿಲ್ಲ. ಆದರೆ ನಾವು ಜನರಿಗೆ ಮಾತು ಕೊಟ್ಟಿದ್ದೀವಲ್ಲ, ಅದಕ್ಕೆ ನಾವು ಯೋಚನೆ ಮಾಡಿದ್ದೇನೆಂದರೆ, ಅಕ್ಕಿ ಪಂಜಾಬ್ನಿಂದ, ಆಂಧ್ರದಿಂದ, ಈ ರೀತಿ ಹೊರದೇಶದಿಂದ, ಹೊರ ರಾಜ್ಯದಿಂದ ತರೋದಕ್ಕೆ ಕಷ್ಟ ಆಗ್ಬೋದು. ಸತತವಾಗಿ ಕೊಡ್ಬೇಕಲ್ಲ, ಒಂದಿನ ಕೊಟ್ಟು ಬಿಡೋದಕ್ಕಾಗೋದಿಲ್ಲ. ಆದ್ರಿಂದ ಅದು ತೊಂದರೆ ಆಗುತ್ತೆ ಅಂತ ಹೇಳಿ ಅಕ್ಕಿ ಸಿಗುವವರೆಗೂ ನಾವು ಆ 5 ಕೆಜಿಗೆ ಹಣ ಕೊಡೋಣ ಅಂತೇಳಿ 170 ರೂಪಾಯಿ ಹಣವನ್ನು ನಿಮ್ಮ ಡೈರೆಕ್ಟ್ ನಿಮ್ಮ ಹಣಕ್ಕೆ ಹಾಕ್ತಾ ಇದ್ದೇವೆ. ಯಾಕೆಂದ್ರೆ ನಾವು ಮಾತು ಕೊಟ್ಟಿದ್ದೇವೆ 10 ಕೆಜಿ ಕೊಡ್ತೇವೆ ಅಂತೇಳಿ. ಆದ್ರಿಂದ 5 ಕೆಜಿ ಅಕ್ಕಿ ಮತ್ತು 5 ಕೆಜಿಗೆ ಹಣವನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ಇಡೀ ರಾಜ್ಯದಲ್ಲಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಎರಡನೇದು, ತಾಯಂದಿರು ಹಳ್ಳಿಗಾಡಿನಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಆ ತಾಯಿ ಕಷ್ಟಪಡ್ತಾಳೆ, ಕೂಲಿ ಮಾಡೋದಕ್ಕೆ ಹೋಗ್ತಾಳೆ, ಬೇರೆ ಯಾವುದೋ ಮನೆಯಲ್ಲಿ ಕೆಲಸಕ್ಕೆ ಹೋಗ್ತಾಳೆ. ಆ ದುಡಿಮೆ ಮಾಡೋದಕ್ಕೆ 500 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ಸಂಪಾದನೆ ಮಾಡೋದಕ್ಕೆ ಪ್ರತಿದಿನ ಆ ತಾಯಿ ಕಷ್ಟಪಡ್ತಾಳೆ. ಅದಕ್ಕೆ ನಾವೇನು ಯೋಚನೆ ಮಾಡೋದು ಅಂದರೆ, ಅವಳ ಕೈಗೆ ಒಂದಿಷ್ಟು ಹಣ ಸಿಗೋ ರೀತಿಯಲ್ಲಿ ಮಾಡಬೇಕು. ಅದಕ್ಕಾಗಿ ನಾವು 2,000 ರೂಪಾಯಿ ತಿಂಗಳ ಕೊಡಬೇಕು ಅಂತ ಹೇಳಿ ಆ 2,000 ರೂಪಾಯಿ ಪ್ರತಿಯೊಬ್ಬ ಮನೆಯ ಯಜಮಾನಿಗೆ ಅವರ ಅಕೌಂಟಿಗೆ ನೇರವಾಗಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಗೃಹಲಕ್ಷ್ಮಿ ಅಂತೇಳಿ ಅದಕ್ಕೆ ಹೆಸರಿಟ್ಟು ನಿಮ್ಮೆಲ್ಲರಿಗೂ ಕೂಡ 2,000 ರೂಪಾಯಿ ತಿಂಗಳ ತಲುಪಬೇಕು. ನೀವೇನಾದರೂ ಮಾಡಿ, ನಿಮಗೆ ನಾವು ಇಂಥದ್ದೇ ಮಾಡಿ ಅಂಥದ್ದೇ ಮಾಡಿ ಆ 2,000 ರೂಪಾಯಿನಲ್ಲಿ ಹೀಗೆ ಖರ್ಚು ಮಾಡಿ ಅಂತ ನಾವು ಹೇಳಲಿಲ್ಲ. ನೀವು ಮಕ್ಕಳಿಗೆ ಫೀಸ್ ಕಟ್ಬೋದು, ಅಥವಾ ಮನೆಯ ಕೆಲಸ ಕಾರ್ಯಗಳಿಗೆ ರೇಷನ್ ಕೊಂಡ್ಕೊಳ್ಬೋದು, ಅಥವಾ ಬೇರೆ ಏನಕ್ಕಾದ್ರೂ ನೀವು ಖರ್ಚು ಮಾಡ್ಕೊಳ್ಳಿ ಅಂತೇಳಿ ನಾವು ನಿಮಗೆ ಏನಕ್ಕೂ ಕಂಡೀಷನ್ ಹಾಕಲಿಲ್ಲ. ಹಾಗೆ 2,000 ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿ ಅದು ಉಪಯೋಗ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಉಪಯೋಗ ಬರುತ್ತಲ್ಲ ನಮ್ಮ ಉಪಯೋಗ ಬರುತ್ತಾನೆ 2,000 ರೂಪಾಯಿ? ಇಲ್ಲ ಬರಲ್ವ? ಅದಕ್ಕೋಸ್ಕರ ನಾವು ನಿಮಗೆ ಕೊಡಿದ್ವಿ. ಇನ್ನು ಮೂರನೇದು, ತಾವೆಲ್ಲ ಅನೇಕ ಜನ ಈಗ ಎಷ್ಟು ಜನ ಧರ್ಮಸ್ಥಳಕ್ಕೆ ಹೋಗಿ ಬಂದಿದ್ದೀರಾ? ಈಗ ಕೈ ಎತ್ತಿ. ಎಲ್ಲರೂ ಹೋಗಿದ್ದಾರೆ, ಕೆಲವರು ಎರಡೆರಡು ಸರಿ ಹೋಗಿ ಬಂದಿದ್ದಾರೆ. ಆಲ್ರೆಡಿ ನಿಮಗೆ ಅದು ಅವಕಾಶ ಇರಲಿಲ್ಲ ಧರ್ಮಸ್ಥಳಕ್ಕೆ ಹೋಗೋದಕ್ಕೋ ಮತ್ತೆ ಆ ಅವಕಾಶ ಇರಲಿಲ್ಲ. ಇವತ್ತು ಹೇಗಾಗಿದೆ ಅಂದರೆ, ನಾವು ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡ್ಬೋದು ನೀವು ಅಂತೇಳಿ ಹೇಳಿದ ಮೇಲೆ ಕೋಟ್ಯಾಂತರ ಮಹಿಳೆಯರು ಇವತ್ತು ಎಲ್ಲಿ ಅಂದ್ರೆ ಅಲ್ಲೇ ಓಡಾಡ್ತಾ ಇದ್ದಾರೆ. ಧರ್ಮಸ್ಥಳಕ್ಕೂ ಹೋಗ್ತಾರೆ, ನೆಂಟರ ಮನೆಗೂ ಹೋಗ್ತಾರೆ, ತವ್ರ ಮನೆಗೂ ಹೋಗ್ತಾರೆ, ಎಲ್ಲ ಕಡೆಗೂ ಹೋಗ್ತಾರೆ. ಈಗೇನೋ ತುಮಕೂರಿಗೆ ಹೋಗಿ ಬರೋಣ ಸುಮ್ಮನೆ ನಮ್ಮ ನೆಂಟರ ಮನೆಗೆ ಅಂದ್ರೆ ಇಲ್ಲ ಹತ್ಕೊಂಡು ಹೊರಟೋದ್ರೆ ತುಮಕೂರಿಗೆ ಹೊರಟೋದ್ರೆ. ಯಾತಕ್ಕೆ ಇದನ್ನ ಮಾಡಿದ್ರು ಅಂದ್ರೆ, ನಿಮಗೆ ಸ್ವಲ್ಪ ಓಡಾಡುವಾಗ ಹೊರಗಡೆ ಹೋದಾಗ ಅಲ್ಲಿ ಜನ ಹೇಗಿರ್ತಾರೆ, ಅವರ ಸಂಸ್ಕೃತಿ ಏನು, ಅವ್ರು ಯಾವ ರೀತಿ ಬದುಕಿದ್ದಾರೆ, ಯಾವ ರೀತಿ ಬಾಳ್ತಾರೆ, ನಾವು ನೋಡಿದ್ರೆ ನಾವು ಅನೇಕ ವಿಚಾರಗಳನ್ನು ಅವರಿಂದ ಕಲ್ತ್ಕೋಬೋದು, ಅಥವಾ ಅವರು ಈ ಕಡೆ ಭಾಗಕ್ಕೆ ಬಂದರೆ ಅವರು ಕಲ್ತ್ಕೋಬೋದು. ಆ ಕಾರಣಕ್ಕಾಗಿ ನಾವು ಮಹಿಳೆಯರಿಗೆ ಉಚಿತವಾಗಿ ಓಡಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಇದರಿಂದ ಅನುಕೂಲ ಆಗಿದೆಯಾ ಇಲ್ವಾ? ಬಹಳಷ್ಟು ಜನ ಮಹಿಳೆಯರಿಗೆ ನಾವು ಅಂದ್ಕೊಳ್ಳೋದು ಅನುಕೂಲ ಆಗಿದೆ. ಆಮೇಲೆ ಮೂರನೇದು, ನೀವೆಲ್ಲ ವಿದ್ಯುತ್ ಶಕ್ತಿ ಉಪಯೋಗಿಸ್ತೀರ, ಅದಕ್ಕೂ ಕೆಲವರು 500 ರೂಪಾಯಿ ಕಟ್ತಾರೆ, 200 ರೂಪಾಯಿ ಕಟ್ತಾರೆ, ಅಥವಾ 1000 ರೂಪಾಯಿ ಕಟ್ಟೋರು ಇದ್ದಾರೆ. ನಾವು ಯೋಚನೆ ಮಾಡೋದು, ಇದು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ, ಶಾಲೆಗೆ ಹೋಗೋ ಮಕ್ಕಳಿಗೆ ವಿದ್ಯುತ್ ಶಕ್ತಿ ಇದ್ರೆ ಅವ್ರಿಗೆ ಲೈಟ್ ಹಾಕೊಂಡು ಓದ್ಕೊಂಡು ಬರ್ಕೊಂಡು ಹೋಗೋದಕ್ಕೆ, ಮತ್ತು ಮನೆಯಲ್ಲಿ ಮಕ್ಕಳ ಜೊತೆಯಲ್ಲಿ ಬೇರೆಯವ್ರಿಗೂ ಕೂಡ ಅನುಕೂಲ ಆಗೋದಕ್ಕೆ ಇದನ್ನು ನಾವು ಫ್ರೀ ಯಾಕೆ ಮಾಡಬಾರ್ದು ಅಂತೇಳಿ ಉಚಿತವಾಗಿ ನಿಮಗೆ ಕರೆಂಟನ್ನು ಉಚಿತವಾಗಿ ಕೊಡೋದಕ್ಕೆ ಇವತ್ತು ಕೊಡ್ತಾ ಇದ್ದೇವೆ. ಅದರಿಂದ ನಮ್ಮದು ಅದಕ್ಕೋಸ್ಕರ. ಆಮೇಲೆ ಬೇರೆಯವರು ಬಂದು ಇಲ್ಲ ಕೇಂದ್ರ ಸರ್ಕಾರದವ್ರು ಕೊಡ್ತಾವ್ರೆ, ಅವ್ರು ಕೊಡ್ತಾವ್ರೆ ಅಂತ ಯಾರು ನಂಬೇಡಿ. ಕೊಡ್ತಾ ಇರೋದು ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಕೊಡ್ತಾ ಇದೆ ಅನ್ನೋದನ್ನು ತಾವೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಬೇಕು ಅಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ. ಹಂಗಂತೇಳಿ ಈ ಗ್ಯಾರಂಟಿ ಕೊಟ್ಟು ಬೇರೆ ಕೆಲಸ ಕಾರ್ಯಗಳು ನಿಂತೋಗಿದ್ದಾವೆ ಅಂತ ಹೇಳಂಗಿಲ್ಲ. ಬೇರೆ ಕೆಲಸಗಳು ಕೂಡ ಹಿಂದಿನ ರೀತಿಯಲ್ಲಿ ಹೇಗೆ ನಡೀತಾ ಇದ್ದೋ ಅದೇ ರೀತಿಯಲ್ಲಿ ಈಗಲೂ ಕೂಡ ಕೆಲಸಗಳನ್ನು ಮಾಡ್ತೇವೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ಶ್ರೀನಿವಾಸ ಹೇಳ್ತಾ ಇದ್ರು, ನಮ್ಮಲ್ಲಿ ಶಾಲೆಗಳು ಮುಚ್ಚಿ ಹೋಗುವಂಥ ಸ್ಥಿತಿಗೆ ಬಂದಿದ್ವು. ಪಬ್ಲಿಕ್ ಶಾಲೆಗಳನ್ನು ಇತ್ತೀಚೆಗೆ ಈಗ ಅದನ್ನೆಲ್ಲ ಓಪನ್ ಮಾಡಿಸಿ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಅಂತೇಳಿ ಮಾಡ್ತಾ ಇದ್ದೇನೆ. ಮಕ್ಕಳು ಮತ್ತು ಮಹಿಳೆಯರಿಗೆ ಆಸ್ಪತ್ರೆ ಮಾಡ್ತಾ ಇದ್ದೇನೆ. ಮತ್ತು ರಸ್ತೆಗಳು ಮಾಮೂಲಾಗಿ ರಸ್ತೆಗಳು ಅವೆಲ್ಲವನ್ನು ಮಾಡ್ತಾ ಇದ್ದೇನೆ. ಬಹಳ ದಿವಸದಿಂದ ಇಲ್ಲಿ ಕೆಲಸ ಕಾರ್ಯಗಳಾಗಿರಲಿಲ್ಲ. ನಾನು 5 ವರ್ಷ ಈ ಜನಸೇವೆಯನ್ನು ಮಾಡ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದೇನೆ. ಅದೆಲ್ಲ ಹೇಗಾಗುತ್ತೆ? ನಾವು ಹಣ ಕೊಟ್ಟರೆ ಸರ್ಕಾರದಿಂದ ಆಗ್ತದೆ. ಆದ್ದರಿಂದ ಆ ಕೆಲಸಗಳು ಕೂಡ ನಾವು ಮಾಡ್ತೇವೆ ಅಂತ ಹೇಳಿ ನಾನು ಸ್ಪಷ್ಟವಾಗಿ ನಿಮ್ಗೆ ಹೇಳೋದಕ್ಕೆ ಬಯಸ್ತೇನೆ. ಇಲ್ಲಾಂದ್ರೆ ಬೇರೆ ಬೇರೆಯವರು ಎಲ್ಲ ಬಂದು ಎಲ್ಲ ನಿಲ್ಲಿಸ್ತಾರೆ ನೋಡ್ರಿ, ಎಲ್ಲ ದಿವಾಳಿ ಎತ್ತೋಯ್ತು, ರಾಜ್ಯದಲ್ಲಿರೋ ಹಣ ಎಲ್ಲ ಖರ್ಚು ಮಾಡಿಬಿಟ್ರು, ನಮ್ಮ ಅಭಿವೃದ್ಧಿಗೆ ಹಣ ಇಲ್ಲ, ರಸ್ತೆಗೆ ಹಣ ಇಲ್ಲ, ಅದಕ್ಕಿಲ್ಲ ಇದಕ್ಕಿಲ್ಲ ಅಂತ ತಪ್ಪು ಮಾಹಿತಿಗಳನ್ನು ಕೊಡ್ತಾರೆ. ಅದನ್ನು ದಯಮಾಡಿ ಯಾರು ಕೂಡ ನಂಬಬೇಡಿ. ನಾವು ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಮುಂದುವರಿಸ್ತೇವೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ನಾನು ಆಕಸ್ಮಿಕವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ಶ್ರೀನಿವಾಸನ್ನ ಯಾವತ್ತೂ ಕೂಡ ನಿಮ್ಮ ಜೊತೆಯಲ್ಲಿ ಇಟ್ಕೋಬೇಕು, ಕೈ ಬಿಡಬಾರ್ದು. ಒಬ್ಬ ಸಜ್ಜನ ವಿದ್ಯಾವಂತ ಶಾಸಕ ನಿಮಗೆ ಸಿಕ್ಕಿದ್ದಾರೆ. ನಿಮ್ಮ ಅಭಿವೃದ್ಧಿ ಅವರ ಮೇಲೆ ಏನು ಅವಲಂಬಿಸಿದೆ, ಅದೇ ರೀತಿ ಅವರ ಅಭಿವೃದ್ಧಿ.
ಕೂಡ ನಿಮ್ಮ ಮೇಲೆ ಅವಲಂಬಿಸಿರುತ್ತೆ. ಆದ್ರಿಂದ ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಕೂಡ್ಲಿಗೆ ಬಹಳ ದಿವಸ.